ತುಂಬ ಇತ್ತೀಚೆಗೆ ಏನು ಫಿಲಮ್ಗಳು ಬರ್ತಾ ಇದೆ, ತುಂಬ ಪೈರಸಿಗಳು ಆಗ್ತಾ ಇದೆ ಅಂದ್ಬಿಟ್ಟು ಒಂದು ಗಲಾಟೆ ನಡೀತಾ ಇದೆ, ಯಾರೋ ಮಾಡ್ತಾ ಇದ್ದಾರೆ ಏನು ಅಂದ್ಬಿಟ್ಟು.
Piracy ಅನ್ನೋದು ಮೊಟ್ಟ ಮೊದಲನೇದಾಗಿ ಎರಡು ಥರದ Piracy ಕಾರ್ಯಗಳು ನಡೆಯುತ್ತೆ. ಜಯನಗರ ನೈನ್ ಬ್ಲಾಕಲ್ಲಿ ಒಂದು ಅಂಗಡಿ ಇದೆ. ನಿಮಗೆ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆ ದೇಶದ ಯಾವುದೇ ಭಾಷೆಗಳ ಸಿನಿಮಾಗಳಾದ್ರೂ ನಮ್ಗೆ ಅಲ್ಲಿ ಸಿಗುತ್ತೆ. ಫಾರ್ಟಿ ಫೈವ್ ಇರ್ಬೋದು ಅಥವಾ ಮಾರ್ಕ್ ಇರ್ಬೋದು ಅಥವಾ ಡೆವಿಲ್ ಇರ್ಬೋದು, ಇದನ್ನೆಲ್ಲ ಕಾಡ್ತಾ ಇರ್ತಕ್ಕಂಥದ್ದು Piracy. ಅಣ್ಣವರಿದ್ದಾಗ ಇದ್ದಂಥ ಒಂದು ಒಗ್ಗಟ್ಟು ಈಗ ಈಗಿನ ಕನ್ನಡ ಚಿತ್ರರಂಗದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು. ಕನ್ನಡ ಚಲನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಗ್ಗಟ್ಟಿಲ್ಲ.
ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ
ಸರ್, ಇವಾಗ ಸಿನಿಮಾ ಇಂಡಸ್ಟ್ರಿನಲ್ಲಿ Piracy ಮತ್ತು ಫ್ಯಾನ್ಸ್ ವಾರ್ ಎರಡೇ ಜಾಸ್ತಿ ಇರೋದು. ಸೊ ಫ್ಯಾನ್ಸ್ ವಾರ್ ಬಿಟ್ಬಿಡೋಣ ಸದ್ಯ, ಓಕೆ? ಯಾಕೆ ನೀವು ತುಂಬ ನೋಡಿದ್ರ ಫ್ಯಾನ್ಸ್ ವಾರ್ಗಳು. ಇದು ಇತ್ತೀಚೆಗೆ ಏನು ನಿಮ್ಗೇನು ಅದೇನು ಇದು ಅನ್ಸಲ್ಲ ಮುಂಚೆ ಫ್ಯಾನ್ ವಾರ್ಗಿಂತನೂ. ಸೊ ಇದರಲ್ಲಿ ಅಂತಂದರೆ ಈಗ ಪೈರಸಿದು, ಸೊ ಪೈರಸಿದು ನೋಡಿ ತುಂಬ ಇತ್ತೀಚೆಗೆ ಏನು ಫಿಲಮ್ಗಳು ಬರ್ತಾ ಇದೆ, ತುಂಬ ಪೈರಸಿಗಳು ಆಗ್ತಾ ಇದೆ ಅಂದ್ಬಿಟ್ಟು ಒಂದು ಗಲಾಟೆ ನಡೀತಾ ಇದೆ, ಯಾರೋ ಮಾಡ್ತಾ ಇದ್ದಾರೆ ಏನು ಅಂದ್ಬಿಟ್ಟು. ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ, ತಮ್ಮ ಗಮನಕ್ಕೆ ಬಂದಿರ್ಬೋದೇನೋ. ಜಗ್ಗೇಶ್ವರ ಎಲ್ಲ ಹೋಗ್ಬಿಟ್ಟು ಒಂದು, ಮತ್ತು ಜಗ್ಗೇಶ್ವರು ಮತ್ತು ಬೇರೆ ಯಾರೋ ಕರ್ಕೊಂಡು ಬಂದಿದ್ದವ್ರನ್ನ ಕರ್ಕೊಂಡು, ಅಂದರೆ ಯಾರು Piracy ಮಾಡ್ತಾಯಿದ್ರು ಅವ್ರನ್ನೂ ಕೂಡ ಎಲ್ಲ ಹಿಡಿದು ಅವ್ರ ಲೊಕೇಶನ್ ಎಲ್ಲ ಟ್ರೇಸ್ ಮಾಡಿಬಿಟ್ಟು, ಮತ್ತು ನಿನ್ನೆ ಜಗ್ಗೇಶ್ವರು ಕೂಡ ಸೇರಿಸ್ಕೊಂಡು ಎಲ್ಲ ಸ್ಟೇಷನ್ಗೆ ಹೋಗಿದ್ರು, ಯಶವಂತಪುರ ಸ್ಟೇಷನಲ್ಲಿ. ಇವಾಗ ಕೂಡ ಮೀಟಿಂಗ್ ಎಲ್ಲ ನಡೀತಾ ಇದೆ, ಪ್ರೆಸ್ ಮೀಟು. ಸೊ ಈ Piracy ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
Piracy ಅನ್ನೋದು ಮೊಟ್ಟ ಮೊದಲನೇದಾಗಿ ಎರಡು ಥರದ Piracy ಕಾರ್ಯಗಳು ನಡೆಯುತ್ತೆ. ಒಂದು ಮೊದಲನೇದಾಗಿ ಅಭಿಮಾನಿಗಳು, ಆ ನಟನ ಅಭಿಮಾನಿಗಳು ಅವರ ವಿರುದ್ಧವಾಗಿರ್ತಕ್ಕಂಥ ಇನ್ನೊಬ್ಬ ನಟನ ಚಿತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಥಿಯೇಟರ್ಗಳಲ್ಲಿ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನಲ್ಲಿ ಹೋಗಿ ಅದು ಮೊಬೈಲಲ್ಲಿ ಚಿತ್ರೀಕರಣ ಮಾಡಿ ಅದನ್ನು ಬಿಡುಗಡೆ ಮಾಡುವಂಥದ್ದು, ಅದು ಒಂದು. ಎರಡನೇದು ತುಂಬ ಇಂಪಾರ್ಟೆಂಟು, ಫಿಲಮ್ ಇವ ಈಗಿನ ಮೊದಲು ರೀಲ್ ಸಿಸ್ಟಮ್ ಏನಿತ್ತು ಅವಾಗ ಬೇರೆ ಥರ, ಈಗ ಎಲ್ಲ ಡಿಜಿಟಲ್ ಬಂದಿರೋದ್ರಿಂದ ಈ ಸ್ಯಾಟಲೈಟ್ ರೂಪದಲ್ಲೆಲ್ಲ ಇವತ್ತು ಚಿತ್ರಗಳು ಪ್ರದರ್ಶನ ಆಗ್ತಾ ಇರೋದ್ರಿಂದ ಈ ಸೆನ್ಸಾರ್ಗೆ ಹೋಗುವಂಥ ಸಂದರ್ಭದಲ್ಲೇ ಫಿಲಮ್ ಸೆನ್ಸಾರ್ ಆಗೋವಾಗ್ಲೇ ಈ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ಉದಾಹರಣೆಗೆ ತಮಿಳ್ ರೋಲ್ಸ್ ಅಂತ ಆ ಥರ ತುಂಬ ಇದೆ, ನೂರಾರು ಇದೆ.
ಹೌದೌದು.
ಅವರು ಬೇರೆ ಬೇರೆ ದೇಶಗಳಲ್ಲಿ ಕೂತ್ಕೊಂಡು ಆ ಒಂದು ಸ್ಯಾಟಲೈಟ್ ಏನು ಲಿಂಕ್ ಲಿಂಕ್ ಇದಾಗತ್ತೆ, ಸ್ಯಾಟಲೈಟ್ ಲಿಂಕ್ ಇರುತ್ತೆ, ಆವಾಗಲೇ ಅದನ್ನು Piracy ಮಾಡೋವಂಥದ್ದಕ್ಕೆ ಇವಾಗ ನಡೀತಾ ಇರೋಂಥದ್ದು ಅದು. ಹಾಗಾಗಿ ಅವ್ರನ್ನ ಹಿಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಿಡಿಯೋದಕ್ಕೂ ಸಾಧ್ಯ ಇಲ್ಲ. ಯಾವುದೋ ಮೂಲೆಯಲ್ಲಿ ಕೂತಿರ್ತಾರೆ, ಅವ್ರು ಮಾಡುವಂಥದ್ದು ಯಾರು ಮಾಡ್ತಾ ಇದ್ದಾರೆ ಏನು ಒಂದು ಗೊತ್ತಾಗಲ್ಲ.
ಹ್ಞೂ
ಆದರೆ ನಮ್ಗೆ ಗೊತ್ತಾಗುವಷ್ಟರೊಳಗೆ ಸಿನಿಮಾ ಸೆನ್ಸಾರ್ ಆಗಿ ಒಂದು ಹತ್ತು ನಿಮಿಷದೊಳಗೆ ಆ ಸಿನಿಮಾ ಬಿಡುಗಡೆ ಆಗೋಗ್ಬಿಟ್ಟಿರ್ತದೆ.
ನೀವು ಹೇಳ್ತಿರೋದು ವಿತ್ ಬಿಫೋರ್ ರಿಲೀಸೇನೆ ಇದು ಇದು ವೈರ Piracy ಆಗೋಗಿರುತ್ತೆ.
ಹೌದು, ನೂರಕ್ಕೆ ನೂರು ನೂರಕ್ಕೆ ನೂರು. ಹೌದೌದು, ಸೆನ್ಸಾರ್ ಬೋರ್ಡ್ಗೆ ಸೆನ್ಸಾರ್ ಫಿಲಮ್ ಏನು ಸೆನ್ಸಾರ್ಗೆ ಅಂತ ಕಳಿಸ್ತಾರೆ, ಆ ಸಂದರ್ಭದಲ್ಲೇ ಅದನ್ನು ಕ್ಲಿಯರ್ ಆಗಿ ಅವರು Piracy ಮಾಡುವಂಥದ್ದು, ಅದನ್ನು ಟ್ರ್ಯಾಪ್ ಮಾಡ್ತಾರೆ. ಆ ಟ್ರ್ಯಾಪ್ ಮಾಡಿ ಅದನ್ನು ಹ್ಯಾಕ್ ಮಾಡಿ ಆ ಒಂದು ಸಿಗ್ನಲ್ಸ್ನ ಹ್ಯಾಕ್ ಮಾಡಿ ಅದ್ರ ಮೂಲಕ ಆ ಸಿನಿಮಾಗಳನ್ನು ಇವ್ರು ಮೊದಲೇ ತೊಗೊಂಡು ನಮಗೆ ಉದಾಹರಣೆಗೆ ಜಯನಗರ ನೈನ್ ಬ್ಲಾಕಲ್ಲಿ ಒಂದು ಅಂಗಡಿ ಇದೆ. ನಿಮಗೆ ಸಿನಿಮಾ ರಿಲೀಸ್ ಆಗೋಕ್ಕೆ ಮುಂಚೆ ದೇಶದ ಯಾವುದೇ ಭಾಷೆಗಳ ಸಿನಿಮಾಗಳಾದ್ರೂ ನಮ್ಗೆ ಅಲ್ಲಿ ಸಿಗುತ್ತೆ, ಸಿ ಡಿಗಳು ಇದು ಇವತ್ತಿಗೂ ಸಿಗುತ್ತೆ.
ಓ
ಈಗ ಪೆನ್ಡ್ರೈವ್ ರೂಪದಲ್ಲಿ ಸಿಗ್ತಾ ಇದೆ, ಸಿ ಡಿಗಳಿಲ್ಲ ಪೆನ್ಡ್ರೈವ್ ರೂಪದಲ್ಲಿ ಸಿಗುತ್ತೆ. ಹಾಗಾಗಿ ಆ ಮೊದಲು ಅದನ್ನು ತಡೆಗಟ್ಟಬೇಕಾಗಿರ್ಬೇಕಾಗಿರುವಂಥದ್ದು. ಆದರೆ ರಾಜ್ಯ ಸರ್ಕಾರಗಳಿಗೆ ಒಂದು ಇಚ್ಛಾಶಕ್ತಿ ಇರಬೇಕು. ನಮ್ಮ ನಮ್ಮ ನಾಡಿನಲ್ಲಿ ನಮ್ಮ ನಮ್ಮ ರಾಜ್ಯದ ಭಾಷೆಗಳ ಚಲನಚಿತ್ರಗಳು ತಯಾರಾಗತ್ತೆ, ಬಿಡುಗಡೆ ಆಗತ್ತೆ. ಬಹಳಷ್ಟು ಕೋಟ್ಯಾಂತರ ರೂಪಾಯಿ ಸುರಿದು ಆ ನಿರ್ಮಾಪಕ ತನ್ನ ಆಸ್ತಿಗಳೆಲ್ಲ ಅಡಮಾನ ಇಟ್ಟು, ಮನೆ ಹೆಣ್ಮಕ್ಳು ಒಡವೆಗಳ ಅಡಮಾನ ಇಟ್ಟು ಮಾರಾಟ ಮಾಡಿ ಸಿನಿಮಾಗಳೇನು ತೆಗಿತಾರೆ. ಮೊದಲು ಆ ನಿರ್ಮಾಪಕನ ಒಂದು ಸೇಫ್ ಮಾಡುವಂಥ ಒಂದು ಇದರಲ್ಲಿ ಕ್ರಮ ತಗೋಬೇಕು. Piracy ವಿರುದ್ಧ ದೊಡ್ಡ ಮಟ್ಟದ ಕಾನೂನು ರೀತಿ ಕ್ರಮಗಳನ್ನು ಅದಕ್ಕೆ ಅಂತಲೇ ಯಾಕೆ ಬೇರೆ ಬೇರೆ ಕಾಯ್ದೆಗಳು, ದ್ವೇಷ ಭಾಷಣದ ಕಾಯ್ದೆ ಅಂತ ಬಂತು, ಅದೆಲ್ಲದಕ್ಕಿಂತಲೂ ಪ್ರಮುಖವಾಗಿ ಈ ಒಂದು ನಿರ್ಮಾಪಕರನ್ನ ಉಳಿಸುವಂಥದ್ದು ಕನ್ನಡ ಚಿತ್ರರಂಗ, ಆಯಾ ಭಾಷೆಗಳ ಪ್ರಾದೇಶಿಕ ಭಾಷೆಗಳ ಚಿತ್ರರಂಗಗಳನ್ನು ಉಳಿಸೋದಕ್ಕೆ ಆಯಾ ರಾಜ್ಯಗಳು ಅದಕ್ಕೆ ತನ್ನದೇ ಆದಂಥ ಒಂದು ಪ್ರತ್ಯೇಕವಾದಂಥ ಬಹಳ ಗಂಭೀರ ಸ್ವರೂಪವಾಗಿರ್ತಕ್ಕಂಥ ಒಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಿ ತಂದು ಆ ವಿಧೇಯಕಗಳನ್ನು ಮಾನ್ಯ ಮಾಡಿ ಅದರ ಮೂಲಕ Piracy ಮಾಡೋರಿಗೆ ಎರಡು ವರ್ಷ, ಏಳು ವರ್ಷ, ಹತ್ತು ವರ್ಷ ಈ ಥರ ಶಿಕ್ಷೆಗಳು ಆಗೋ ರೀತಿಯಲ್ಲಿ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿ ತಂದಾಗ ಮಾತ್ರ ಒಂದು ಸ್ವಲ್ಪ ಶೇಕಡ ಐವತ್ತು ಭಾಗ ಇದಾಗತ್ತೆ.
ಹೌದು,
ಆಮೇಲೆ ಯಾರು ಥಿಯೇಟರ್ಗಳಲ್ಲಿ ಹೋಗಿ first day first day first ಶೋಗೆ ಹೋಗಿ ಆ ಮೊಬೈಲ್ಗಳ ಚಿತ್ರೀಕರಣ ಮಾಡಿ ಯೂಟ್ಯೂಬ್ಗಳ ಮೂಲಕ ಬಿಡ್ತಾ ಇದ್ದಾರೆ, ಅಂಥವ್ರ ವಿರುದ್ಧ ತುಂಬ ಸೀರಿಯಸ್ ಆಗಿ ಕ್ರಮ ತಗೋಬೇಕು. ಎಲ್ಲೋ ಅವ್ರು ಇದಕ್ಕೆಲ್ಲ ಏನಾಗುತ್ತೆ, ಇದೆಲ್ಲ ಸಿವಿಲ್ ಮ್ಯಾಟರ್ ಅಂತ ಅನ್ಸ್ಕೊಳ್ಳೋದ್ರಿಂದ ಅವ್ರನ್ನ ಕರ್ಕೊಂಡ್ಬರ್ತಾರೆ ಸ್ಟೇಷನಲ್ಲೇ, ಸ್ಟೇಷನ್ ಮೇಲೆ ಒಂದು ಬ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟು ಕಳಿಸ್ತಾರೆ ಹೊರತು ನಮ್ಮ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಇವರಿಗೆ ಕಠಿಣವಾದಂಥ ಶಿಕ್ಷೆಗಳನ್ನು ಕೊಡಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಕಾನೂನಲ್ಲಿ ಅದಕ್ಕೆ ಅವಕಾಶಗಳಿಲ್ಲದೆ ಇರೋದ್ರಿಂದ ಇದಕ್ಕೆ ಅಂತಲೇ ಪ್ರತ್ಯೇಕವಾದಂಥ ಕಾಯ್ದೆಗಳನ್ನು ರೂಪಿಸಬೇಕು. ಆ ಕಾಯ್ದೆಗಳ ಮೂಲಕ ಆ ಕಾಯ್ದೆಗಳಲ್ಲಿ ಕಠಿಣವಾದಂಥ ಶಿಕ್ಷೆಗಳನ್ನು ಗೊತ್ತು ಮಾಡಿ ಆ ಒಂದು ಕಾಯ್ದೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತಂದರೆ ಮಾತ್ರ ಈ ಪೈರಸಿಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಇದೆಲ್ಲ ಆಯಾ ರಾಜ್ಯ ಸರ್ಕಾರಗಳ ಕೈಯಲ್ಲಿರುತ್ತೆ. ಹಾಗಾಗಿ ಈಗ ಈಗ ನಾವು ಪ್ರಸ್ತುತ ಹೇಳೋದಾಯಿತು ಅಂತಂದರೆ ಫಾರ್ಟಿ ಫೈವ್ ಇರ್ಬೋದು ಅಥವಾ ಮಾರ್ಕ್ ಇರ್ಬೋದು ಅಥವಾ ಡೆವಿಲ್ ಇರ್ಬೋದು, ಇದನ್ನೆಲ್ಲ ಕಾಡ್ತಾ ಇರ್ತಕ್ಕಂಥದ್ದು Piracy. ಸಾವಿರಾರು ಸಂಖ್ಯೆಯಲ್ಲಿ ಪೈರೇ ಪೈರೇಟೆಡ್ ವಿಡಿಯೋಸು ರಿಲೀಸ್ ಆಗಿ ಬಿಡುಗಡೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಬೇಕಾಗಿರ್ತಕ್ಕಂಥ ಯಾವ್ದಾದ್ರು ಹೊಣೆ ಇದ್ರೆ ಅದು ರಾಜ್ಯ ಸರ್ಕಾರಕ್ಕೆ. ಹಾಗಾಗಿ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರತ್ಯೇಕವಾದಂಥ ಕಾನೂನಿನ ಕಾಯ್ದೆಯನ್ನು ರೂಪಿಸಿದಾಗ ಮಾತ್ರ, ಅದು ಕಠಿಣವಾದಂಥ ಶಿಕ್ಷೆಗಳನ್ನು ಒಳಗೊಂಡಿರ್ತಕ್ಕಂಥ ಕಾಯ್ದೆಯನ್ನು ರೂಪಿಸಿದಾಗ ಮಾತ್ರ ಈ ಪೈರಸಿಯನ್ನು ತಡಿಗ ತಡೆಗಟ್ಟಬಹುದು. ಅರ್ಧ ಭಾಗ, ಇನ್ನು ಅರ್ಧ ಭಾಗ ನಾನು ಈಗಾಗಲೇ ಹೇಳಿದಾಗೆ ಸೆನ್ಸಾರ್ ಆಗೋ ಸಂದರ್ಭದಲ್ಲೇ ಅದನ್ನು ಟ್ರ್ಯಾಪ್ ಮಾಡಿ ಅದನ್ನು ಹ್ಯಾಕ್ ಮಾಡಿ ಏನು ವಿಡಿಯೋಗಳು ಬಿಡುಗಡೆ ಮಾಡ್ತಾ ಇದ್ದಾರೆ, ಅದನ್ನು ತಡೆಗಟ್ಟಲಿಕ್ಕೆ ದೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಇವಾಗ ಡಿಜಿಟಲ್ ಅರೆಸ್ಟ್ ಅನ್ನೋದು ಯಾವ ತರ ಈಗ ಲೋಕಲ್ ಅಲ್ಲಿ ಮಾಡ್ತಾ ಇದ್ದವ್ರು ಸಿಕ್ಕಾಕೊಂಡ್ರೆ ಹೊರತು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತಾರೋ ಸಿಕ್ಕಾಕೊಳ್ಳೋಕೆ ಸಾಧ್ಯ ಇಲ್ಲ.
ಎರಡು ಕಡೆನೂ ವರ್ಕ್ ಮಾಡ್ಬೇಕಾಗತ್ತೆ. ಹೌದು, ಈಗ ಯಾರು ಸಿಗಾಕೊಂಡಿದ್ದಾರೆ ನಿಮ್ ಪ್ರಕಾರ? ಅವ್ರು ಏನಿಲ್ಲ, ಅವ್ರು ಯಾವ್ದೋ ಎಲ್ಲ ಬಂದಿರುತ್ತೆ ಆ ಲಿಂಕ್ ಅನ್ನ ಇವರು ಜಸ್ಟ್ ಶೇರ್ ಮಾಡಿರ್ತಾರೆ, ಇವರು ಪ್ರಮುಖರಲ್ಲ ಅಲ್ಲಿ.
ಏನ್ ಶೇರ್ ಮಾಡಿ ಅಷ್ಟೇ ಅಷ್ಟೇ. ಹಾಗಾಗಿ ಇಲ್ಲ, ಆದ್ರೆ ಎಲ್ಲ ಅಭಿಮಾನಿಗಳಿಗೂ ಆಯಾ ನಟರುಗಳು ಒಂದಾಗಿ ಒಗ್ಗಟ್ಟಾಗಿ, ಏನ್ ನಮ್ ದುರಂತ ಅಂದ್ರೆ ಅಣ್ಣವರಿದ್ದಾಗ ಇದ್ದಂತ ಒಂದು ಒಗ್ಗಟ್ಟು ಈಗ ಈಗಿನ ಕನ್ನಡ ಚಿತ್ರರಂಗದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು.
ಹ್ಮ್
ಒಬ್ಬರ ಮೇಲೆ ಇನ್ನೊಬ್ರು, ಒಬ್ಬರ ಮೇಲೆ ಇನ್ನೊಬ್ರು, ಒಬ್ಬ ನಟ ನೋಡಿದ್ರೆ ಇನ್ನೊಬ್ಬ ನಟಂಗಾಗಲ್ಲ, ಇನ್ನೊಬ್ಬ ನಟ ಇನ್ನೊಬ್ಬ ನಟಕ್ಕಾಗಲ್ಲ. ಅದೆಲ್ಲದಕ್ಕಿಂತಲೂ ಅಭಿಮಾನಿಗಳು ಅಂತ ಅನ್ಸ್ಕೊಂಡ್ರೆ ಹುಚ್ಚು ಹುಚ್ಚು ರೀತಿಯಲ್ಲಿ ಆಡ್ತಾ ಇರ್ತಕ್ಕಂಥದ್ದು, ಹಿಂದೆಂದೂ ಕಂಡು ಕೇಳಿರದೇ ಇರ್ತಕ್ಕಂಥ.
ಇದು ಯಾವ ನಟರಿಗೂ ಶೋಭೆ ತರದಂತದ ಮಾತಲ್ಲ.
ನೂರಕ್ಕೆ ನೂರು ನೂರಕ್ಕೆ ನೂರು ಶೋಭೆ ತರಲ್ಲ. ಆದ್ರೆ ಎಲ್ಲ ನಟರು ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಹದಿನೈದು ಇಪ್ಪತ್ತು ಪ್ರಮುಖ ನಟರಿದ್ದಾರೆ.
ಹೌದು
ಇವರೆಲ್ಲ ಒಂದೇ ವೇದಿಕೆಯಲ್ಲಿ ಕುಳಿತುಕೊಂಡು ಒಂದೇ ವೇದಿಕೆಯಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಮಾನಿಗಳಿಗೆ ಒಂದು ಅತ್ಯುತ್ತಮವಾದಂಥ ಸಂದೇಶವನ್ನ ಕೊಟ್ಟು ಕನ್ನಡ ಚಿತ್ರರಂಗ ಉಳಿಬೇಕು, ಯಾವುದೇ ನಟನಾದ್ರೂ ಪರವಾಗಿಲ್ಲ, ಇದು ಕನ್ನಡ ಭಾಷೆ ಕನ್ನಡ ಚಿತ್ರ ಅನ್ನೋ ಒಂದು ಭಾವನೆ ನಿಮ್ಗೆ ಬರಬೇಕು, ಅದರ ವಿರುದ್ಧ ಅಪಪ್ರಚಾರ ಮಾಡಬಾರ್ದು.
ಹೌದು
ಈ ರೀತಿ ಆ ಚಿತ್ರಗಳನ್ನ ಸೋಲ್ಸೋ ಮೂಲಕ ನಿರ್ಮಾಪಕರನ್ನ ಬೀದಿಗೆ ತರುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ ಅವರು ಅವರ ಅಭಿಮಾನಿಗಳಿಗೆ ಕಿವಿ ಮಾತುಗಳನ್ನ ಹೇಳ್ಬೇಕು. ಈಗಾಗಲೇ ಸಾಮಾಜಿಕ ಜಾಲತಾಣಗಳು ಬಹ ಬಹಳಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು. ನೇರವಾಗಿ ವೇದಿಕೆಗೆ ಬಂದಿಲ್ಲ ಅಂತಂದ್ರು ಆಯಾ ಅಭಿಮಾನಿಗಳನ್ನ ಅವರವರ ಅಭಿಮಾನಿಗಳನ್ನ ಉದ್ದೇಶಿಸಿ ಆಯಾ ನಟರುಗಳು ಒಂದು ಸಂದೇಶವನ್ನು ಕೊಟ್ಟಾಗ ಈ ರೀತಿ ಸಾಮಾಜಿಕ ಜಾಲತಾಣಗಳ ಮೂಲಕ ಕೊಟ್ಟಾಗ, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಈ ರೀತಿಯ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂದೇಶಗಳನ್ನು ಕೊಟ್ಟರೆ ನೂರಕ್ಕೆ ನೂರು ಅದು ಪರಿಣಾಮಕಾರಿಯಾಗಿರ್ತದೆ.
correct.
ಸ್ವಲ್ಪನಾದ್ರೂ ಅದು ಪರಿಣಾಮ ಬೀರತ್ತೆ ಅನ್ನೋದು ನನ್ನ ಭಾವನೆ.
ಅಟ್ಲೀಸ್ಟ್ ಒಂದು ಫಿಫ್ಟಿ ಟು ಸೆವೆನ್ ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ಒಂದು ಸ್ವಲ್ಪ ಕ್ಲಿಯರ್ ಆಗಿರುತ್ತೆ ಅಂದ್ಬಿಟ್ಟು ಒಂದು ಸಂದೇಶ ಕೊಟ್ರೆ ಒಂದು ತುಂಬಾ ಕ್ಲಿಯರ್ ಆಗಿರುತ್ತೆ.
ಕ ನೂರಕ್ಕೆ ನೂರು ನೂರಕ್ಕೆ ನೂರು ಹೌದು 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 ಹೌದು.
ಅವರು ಸ್ವಲ್ಪ ಬೇಡ ಅಂತ ಅಂತಾರೆ ಅಭಿಮಾನಿಗಳು.
ನೋಡಿ ನೋಡಿ ಈಗ ಹೇಗಿದೆ ಅಂತಂದ್ರೆ ಆ ಆ ನಾಯಕ ನಟಿಯ ನಾಯಕ ನಾಯಕಿ ಇವರೆಲ್ಲ ಆ ಚಿತ್ರ ಪಾತ್ರವರ್ಗದವ್ರ ಮೇಲೆ ಒಂದು ನಂಬಿಕೆ ಇಟ್ಟು, ಆ ತಂತ್ರ ತಾಂತ್ರಿಕ ವರ್ಗದ ಮೇಲೆ ಅಪಾರವಾದಂತ ನಂಬಿಕೆ ಇಟ್ಟು, ನಿರ್ದೇಶಕರ ಮೇಲೆ ನಂಬಿಕೆ ಇಟ್ಟು, ತನ್ನ ಎಲ್ಲ ಮನೆ ಮಠ ಎಲ್ಲ ಅಡಮಾನ ಇಟ್ಟು ಕೋಟ್ಯಾಂತರ ಹತ್ತಾರು ಕೋಟಿ ರೂಪಾಯಿಗಳನ್ನ ತಗೊಂಬಂದು ಸುರಿದು ಆ ಸಿನಿಮಾ ಮಾಡುವಂತ ನಿರ್ಮಾಪಕ, ಆ ನಿರ್ಮಾಪಕ ಒಂದು ಪ್ರಚಾರ ಕಾರ್ಯ ಮಾಡೋದ್ರ ಜೊತೆಗೆ ತನ್ನ ಚಿತ್ರ ಹೇಗ್ ಬಂದಿದೆ ಏನಿರುತ್ತೆ ಅಂತ ಆ ಆತಂಕದಲ್ಲೇ ದಿನಗಳನ್ನು ಕಳೆಯುವಂತ ಸಂದರ್ಭದಲ್ಲಿ ಅದ್ರ ಜೊತೆಗೆ ಈ ಯಾವಾಗ ತನ್ನ ಸಿನಿಮಾ ಪೈರೆ ಪೈರೇಸಿಯಾಗಿ ಅದನ್ನ ಮೊಬೈಲ್ಗಳ ಮೂಲಕ ಚಿತ್ರೀಕರಣ ಮಾಡ್ಕೊಂಡು ಈಚೆ ಕಡೆ ಬಿಡ್ತಾರೋ ಅನ್ನೋ ಆತಂಕದಲ್ಲೇ ಕಾಲ ಕಳೆಯುವಂತ ಒಂದು ಕಾಲ ಕಲೀಲೇಬೇಕಾದಂತ ಅನಿವಾರ್ಯ ಮತ್ತು ಆತಂಕದ ಪರಿಸ್ಥಿತಿ ಇವತ್ತು ವಿಶೇಷವಾಗಿ ನಾನು ಕನ್ನಡ ಚಿತ್ರರಂಗಕ್ಕೆ ಸೀಮಿತವಾಗಿ ಹೇಳೋದಾದ್ರೆ ನಡೀತಾ ಇರ್ತಕ್ಕಂಥ ಇದು ನಿಜಕ್ಕೂ ಒಳ್ಳೇದಲ್ಲ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹೌದು, ಎಸ್ ಸರ್. ಈ ಕನ್ನಡ ಸಿನಿಮಾದಲ್ಲಿ ಯಾವುದೇ ಸಿನಿಮಾ ಅಂದ್ರೆ ಈಗ ಕನ್ನಡ ಸಿನಿಮಾದ ಒಂದೇ ಬಿಟ್ಬಿಡಿ, ಈಗ ಯಾವುದೇ ಸಿನಿಮಾ ತಗೊಂಡ್ರು ಎಲ್ಲಿ ಇವರು ಈಗ ಸಿನಿಮಾ ತೋರ್ಸ್ಲಿಕ್ಕೆ ಸೆನ್ಸಾರ್ ಬೋರ್ಡ್ ಹೋಗ್ತಾರೆ, ನೀವ್ ಹೇಳ್ತಾ ಇದ್ರೆ ಅಲ್ಲಿಂದಾನೇ ಇದಾಗೋಗ್ಬಿಡುತ್ತೆ ಅಂದ್ಬಿಟ್ಟು.
ಹೌದು, ನಿಜ ನಿಜ ನಿಜ. ನೀವು ಯಾರಾದ್ರೂ
ಸೊ ಹಾಗಾದ್ರೆ ಸರ್ ಆ ಪ್ರೊಡ್ಯೂಸರ್ ಕತೆ ಏನ್ ಸರ್?
ಅದು ನೋಡಿ, ಮೊದಲನೇದಾಗಿ ಈ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಚ ಚಲನಚಿತ್ರಗಳನ್ನ, ಅದು ಪ್ರಮುಖ ನಾಯಕ ನಟ ಚಲನಚಿತ್ರಗಳನ್ನ ಈ ರೀತಿ ಹ್ಯಾಕ್ ಮಾಡುವಂಥದ್ದು, ಹ್ಯಾಕ್ ಮಾಡಿ ಅದನ್ನ ಆ ಸ್ಯಾಟಲೈಟ್ ಮೂಲಕ ಸೆನ್ಸಾರ್ ಬೋರ್ಡ್ನ ವೀಕ್ಷಣೆ ಮಾಡುವಾಗಲೇ ಅದನ್ನ ಇವರು ರೆಕಾರ್ಡ್ ಮಾಡ್ಕೊಳ್ಳುವಂತ ತಂತ್ರಜ್ಞಾನ ಇವತ್ತು ಬ ತುಂಬಾ ಆ ನಮ್ಮ ಕಣ್ಣೆದುರಿಗೆ ನಡೀತಾ ಇರ್ತಕ್ಕಂಥದ್ದು, ತುಂಬಾ ಅಗ್ಗದ ದರದಲ್ಲಿ ಸಿಗುವಂತ ತಂತ್ರಜ್ಞಾನ.
ಬಂದ್ಬಿಟ್ಟು
ಈ ತಂತ್ರಜ್ಞಾನ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥವ್ರ ವಿರುದ್ಧ ದೊಡ್ಡ ಮಟ್ಟದ ಕಾನೂನು ಹೋರಾಟ ನಡಿಬೇಕು. ಮತ್ತೆ ಕಾನೂನು ಕಾನೂನಿನಲ್ಲಿ ಅದಕ್ಕೆ ಭಾರತ ದೇಶದ ನಮ್ಮ ರಾಜ್ಯ ಕೇಂದ್ರ ಸರ್ಕಾರ ಇಂತಹ ಒಂದು ಆ ಕಳ್ಳರ ಕಾಕರ ವಿರುದ್ಧ ಈ ರೀತಿ ಪೈರಸಿಯಿಂದ ತಮ್ಮ ಜೇವ ತಮ್ಮ ಜೇಬನ ಅಲ್ಪ ಕಾಸಿಗೆ ತುಂಬಿಸ್ಕೊಳ್ಳುವಂತ ಅದ್ರ ಮೂಲಕ ಹತ್ತಾರು ಕೋಟಿ ರೂಪಾಯಿ ನೂರಾರು ಕೋಟಿ ರೂಪಾಯಿ ನಿರ್ಮಾಪಕಂಗೆ ನಷ್ಟ ಉಂಟು ಮಾಡ್ತಾ ಇರ್ತಕ್ಕಂಥ ಅಂತ ಆ ಒಂದು ದೇಶ ವಿರೋಧಿ ಕೃತ್ಯಗಳೇನಿದೆ, ಇವರ ಕೃತ್ಯಗಳು ಮಾಡ್ತಾ ಇರ್ತಕ್ಕಂಥ ಅಂತರ್ ವಿರುದ್ಧ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ಳುವಂಥದ್ದು ಕೇಂದ್ರ ಸರ್ಕಾರದ ಕ್ರಮ ಆಗ್ತದೆ. ಪ್ರಾದೇಶಿಕ ಮಟ್ಟದಲ್ಲಿ ಆಯಾ ರಾಜ್ಯಗಳು ಇದರ ವಿರುದ್ಧ ಒಂದು ದೊಡ್ಡ ಕಾಯ್ದೆಯನ್ನು ರೂಪಿಸಬೇಕಾಗತ್ತೆ. ಕಠಿಣವಾದಂಥ ಕಾನೂನು ಇದನ್ನ ಪ್ರಕ್ರಿಯೆಗಳನ್ನು ಒಳಗೊಂಡಂತ ಒಂದು ಕ್ರಮ ಇದನ್ನ ಅವರು ಕಾಯ್ದೆಯನ್ನು ರೂಪಿಸ್ಬೇಕಾಗತ್ತೆ. ಅದಕ್ಕೆ ಅಂತಾನೆ ಪ್ರತಿ ವರ್ಷಕ್ಕೆ ಕನಿಷ್ಠ ಎರಡು ಬಾರಿ ವಿಧಾನಸಭಾ ಅಧಿವೇಶನಗಳೇ ನಡೆಯುತ್ತೆ. ಸೊ ಅಧಿವೇಶನದಲ್ಲಿ ಈ ಕಾಯ್ದೆಗಳನ್ನ ಜಾರಿಗೆ ತರುವಂತದ್ರಲ್ಲಿ ಯಾವ ಪಕ್ಷದವರು ಕೂಡ ಅದಕ್ಕೆ ವಿರೋಧ ಮಾಡಲ್ಲ. ನಿಷ್ಪಕ್ಷಪಾತವಾಗಿ ಆ ಕಾಯ್ದೆ ವಿಧೇಯಕ ಆ ಇದು ಅನುಮೋದನೆ ಆಗತ್ತೆ. ಅಂತ ನಿಟ್ಟಿನಲ್ಲಿ ಇಚ್ಛಾಶಕ್ತಿಯಿಂದ ನಮ್ಮ ರಾಜ್ಯ ಸರ್ಕಾರಗಳು ಮಾಡಬೇಕಾಗತ್ತೆ.
ಸರ್, ನೀವು ಹೇಳೋದ್ರಲ್ಲಿ ಇವಾಗ ಎರಡು ಇದಿದೆ. ಒಂದು, ಪೈರಸಿನ ತಡೆಗಟ್ಟಲಿಕ್ಕೆ ಒಂದು ಕಾನೂನು ಮಾಡಬೇಕು ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ. ಮತ್ತೆ ಇನ್ನೊಂದಿದೆ, ಅಂದ್ರೆ ಗವರ್ನಮೆಂಟ್ಗಳಿಗೆ ಏನೆಲ್ಲ ಇನ್ನ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂದ್ರೆ, ಇವ್ರ ಸಿನಿಮಾ ಜನಗಳು ಪಬ್ಲಿಕ್ ಏನು ಹೋಗ್ಬಿಟ್ಟು ಥಿಯೇಟರ್ನಲ್ಲೇ ಸಿನಿಮಾ ನೋಡಿದ್ರೆ ಅವ್ರಿಗೆ ಆದಾಯ ಟ್ಯಾಕ್ಸ್ ಕೂಡ ಬರುತ್ತೆ, ಅದರಿಂದ ಗವರ್ನಮೆಂಟ್ಗಳಿಗೆ ಆದಾಯನೂ ಕೂಡ ಇದೆ.
ಹೌದು, ಕರೆಕ್ಟ್.
ಸೊ ಇದ್ರ ಮೇಲೆ ಯಾಕೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದಾರೆ?
ತಾರತಮ್ಯ ಅನ್ನೋದಕ್ಕಿಂತಲೂ ಉದಾಸೀನ ಮನೋಭಾವ ಅಷ್ಟೇ. ಒಂದು ತಮಗೆ ಇವಾಗ ನಡೀತಾ ಇರ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ. ನಾನು ಒಂದು ಏನಾದ್ರೂ ಒಂದು ನಿಯಮ ಜಾರಿಗೆ ತಂದ್ರೆ ಅದರಿಂದ ನನಗೇನ್ ಲಾಭ, ನಮಗೇನ್ ಲಾಭ, ನಮ್ಮ ಪಕ್ಷಕ್ಕೇನ್ ಲಾಭ ಅಂತಾನೆ ಯೋಚನೆ ಮಾಡುವಂತ ಕಾಲದ ಕಾಲಘಟ್ಟದಲ್ಲಿ ನಾವಿದೀವಿ. ಹಾಗಾಗಿ ರಾಜ್ಯದ ಒಳಿತು ಮತ್ತೆ ರಾಜ್ಯದ ರಾಜ್ಯದ ಜನರ ಮನರಂಜನೆಗೆ ಸಂಬಂಧಪಟ್ಟ ಹಾಗೆ ಒಂದು ತಾನು ತಾವು ಕಾನೂನು ತರಬೇಕು ಅನ್ನೋ ಒಂದು ಆ ಒಂದು ಇಚ್ಛಾಶಕ್ತಿ ರಾಜ್ಯ ಸರ್ಕಾರಗಳಿಗಿಲ್ಲ. ಅದಲ್ದಿರ ಈಗ ದುರಂತ ಅಂದ್ರೆ ಈಗಿನ ಕಳೆದ ಒಂದು ದಶಕದಿಂದ ಈಚೆಗೆ ನಾವು ನೋಡ್ತಾ ಇದ್ದಂಗೆ ಆಡಳಿತಾರೂಢ ಪಕ್ಷ ಇರ್ಬೋದು ಅಥವಾ ವಿರೋಧ ಪಕ್ಷಗಳಿರ್ಬೋದು, ಒಬ್ಬೊಬ್ಬ ನಾಯಕ ಒಬ್ಬೊಬ್ಬ ಚಲನಚಿತ್ರ ನಟನ್ನ ಆ ಅವ್ರ ಜೊತೆಗೆ ಬೇರೆ ಬೇರೆ ಆ ಸಂಪರ್ಕಗಳು ಸಂಬಂಧಗಳು ಇಟ್ಕೊಂಡಿರೋದ್ರಿಂದ ಇನ್ನೊಬ್ಬರ ಬಗ್ಗೆ ಅವರು ಕಾಳಜಿ ವಹಿಸಲ್ಲ.
ಅಟ್ಯಾಚ್ಮೆಂಟ್.
ಹಾಗಾಗಿ ಅದು ಕೂಡ ಇಲ್ಲೆಲ್ಲೋ ಒಂದ್ ಕಡೆ ದುರಂತ. ಆದ್ರೆ ಎರಡ್ ಸಾವಿರದ ಆರಕ್ ಮುಂಚೆ ಈ ತರ ಇರ್ಲಿಲ್ಲ. ಎರಡ್ ಸಾವಿರದ ಎಲ್ಲಿ ತನಕ Dr Rajkumar ಅವರು ಜೀವಂತವಾಗಿದ್ರು ಅಲ್ಲಿ ತನಕ ಈ ತರ ಧೈರ್ಯಗಳು ಯಾರು ಮಾಡ್ತಾ ಇರಲಿಲ್ಲ.
ಹ್ಮ್
ಅವ್ರು ಒಂದ್ಸಾರಿ ಧ್ವನಿ ಎತ್ತಿದ್ರೆ ಇಡೀ ಚಿತ್ರರಂಗ, ಇಡೀ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳೋದು.
ನಿಜ ನಿಜ.
ಅವರೊಂದು ಒಂದು ಯಾವ್ದಾದ್ರು ಒಂದು ಹೋರಾಟಕ್ಕೆ ಕರೆ ಕೊಟ್ರೆ ರಾಜ್ಯ ಸರ್ಕಾರ ದಿಗಿಲ್ ದಿಗಿಲ್ ಬೀಳೋದು, ತಕ್ಷಣ ಆ ಚಿತ್ರರಂಗ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಕ್ರಮ ತಗೊಳ್ಳೋದು. ನೋಡಿ, ಅವ್ರು ಬದುಕಿದ ತನಕ ಡಬ್ಬಿಂಗ್ ಸಿನಿಮಾಗಳು ಅವಕಾಶ ಇಲ್ಲ, ಯಾರೊಬ್ರು ಧ್ವನಿ ಎತ್ತಿರ್ಲಿಲ್ಲ. ಆದ್ರೆ ಅವರು ಹೋದ ನಂತರ ಅದಕ್ಕೆ ಅಂತಾನೆ ಒಂದ್ ಎರಡು ಮೂರು ಗುಂಪುಗಳು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ಡಬ್ಬಿಂಗ್ ಸಿನಿಮಾಗಳನ್ನ ಆ ತರುವಂತದ್ದಕ್ಕೆ ಕೆಂಪೇಗೌಡ ರಸ್ತೆಯಲ್ಲಿ ಆನಾ ಕೃಷ್ಣರಾವು, ವಾಟಾಳ್ ನಾಗರಾಜು, ಮಾರಾಮೂರ್ತಿ ಅವರು ಇಂಥ ಪುಣ್ಯಾತ್ಮರು Dr Rajkumar ಅವರು ಇದ್ದಂಥ ಸಂದರ್ಭದಲ್ಲಿ ಕೆಂಪೇಗೌಡ ಚಾಲನೆ ಇದು ರಸ್ತೆಯಲ್ಲಿ ಆ ಕನ್ನಡ ಮತ್ತೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಬೇರೆ ಯಾವ ಭಾಷೆಯ ಚಿತ್ರಗಳು ಬಿಡುಗಡೆ ಆಗ್ತಾ ಇಲ್ಲ.
ಎಲ್ಲ
ಆದ್ರೆ ಇವಾಗ ಯಾವ ಚಿತ್ರಗಳು ಯಾವ ಭಾಷೆ ಚಿತ್ರಗಳ
ಇವಾಗ ನಮ್ಮ ನಮ್ಮ ಕನ್ನಡದವ್ರಿಗೆ ಥಿಯೇಟರ್ಗಳು ಸಿಗಲ್ಲ, ಆದ್ರೆ ಬೇರೆ ಭಾಷೆ ಚಿತ್ರಗಳಿಗೆ ಥಿಯೇಟರ್ಗಳು ಆರಾಮಾಗಿ ಸಿಗುತ್ತೆ ಇವಾಗ.
ಹೌದು, ನೂರಕ್ಕೆ ನೂರು. ನೋಡಿ, ಅಲ್ಲಿ ಈಗ ಒಂದು ತೆಲುಗು ತಮಿಳು ಸಿನಿಮಾಗಳು, ರಜನಿಕಾಂತ್ ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಯ್ತು. ಏಕಾಏಕಿ ನಮ್ಮ ಕನ್ನಡ ಚಿಲ್ಮ ಚಿತ್ರಗಳು ಚೆನ್ನಾಗಿ ಓಡ್ತಾ ಇದ್ದಂತ ಎರಡು ಸಿನಿಮಾಗಳನ್ನ ಎತ್ತಾಕ್ಬಿಟ್ರು, ತೆಗೆದಾಕ್ಬಿಟ್ರು ನೂರಾರು ಸಂಖ್ಯೆನಲ್ಲಿ. ಅದು ಯಾಕೆ ಅಂದ್ರೆ ಚಲನ
ವಿಪರ್ಯಾಸ ಅಂದ್ರೆ ಸರ್, ನಮ್ಮ ಕನ್ನಡ ಚಿತ್ರನ ತೆಗೆದು ಬಿಡ್ತಾರಲ್ಲ ಅಲ್ಲಿಂದ, ಕನ್ನಡ ಚಿತ್ರ ಚೆನ್ನಾಗಿ ಹೋಗ್ತಾ ಇರತ್ತೆ, ಇಲ್ಲ ಎರಡ್ ದಿನ ಮೂರ್ ದಿನ ಆಗಿರುತ್ತೆ, ಇಲ್ಲ ಒಂದ್ ವಾರ ಆಗಿರುತ್ತೆ, ಚೆನ್ನಾಗಿ ಓಡ್ತಾ ಇದ್ರು ಕೂಡ ತೆಗೆದು ಬಿಸಾಕ್ಬಿಡ್ತಾರೆ ಬೇರೆ ಭಾಷೆ ಚಿತ್ರ ಬಂದಾಗ.
ನೋಡಿ, ಇಲ್ಲಿ ಏನಾಗಿದೆ, ನಾಲ್ಕು ಕಾರಣಗಳು ಅದಕ್ಕೆ. ಮೊದಲನೇದಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡ ಚಲನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಗ್ಗಟ್ಟಿಲ್ಲ, ಅವರಿಗೆ ಒಂದು ಇಚ್ಛಾಶಕ್ತಿ ಇಲ್ಲ, ಸುಮ್ಮನೆ ಒಂದು ನಾಮಕೆ ವ್ಯವಸ್ಥೆ ಅವ್ರು ಇರ್ತಕ್ಕಂಥದ್ದು. ಇನ್ನು ನಿರ್ಮಾಪಕರ ಸಂಘ ಏನಿದೆ ಅಲ್ಲೂ ಕೂಡ ಪೂರ್ಣ ಪ್ರಮಾಣದ ಒಗ್ಗಟ್ಟಿಲ್ಲ. ಚಲನಚಿತ್ರ ನಿರ್ದೇಶಕರ ಸಂಘ ಅಸ್ತಿತ್ವದಲ್ಲೇ ಇಲ್ಲ. ಅವೆಲ್ಲದಕ್ಕಿಂತಲೂ ದೂರ ಅಂತ ಅಂದ್ರೆ ಎರಡ್ ಸಾವಿರದ ಆರರಿಂದ ನಂತರ ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಏನಿತ್ತು, Dr. Rajkumar ಅವರು ಮುಂಚೂಣಿಯಲ್ಲಿದ್ದಂತಹ ಒಂದು ಸಂಘ ಇವತ್ತು ಏಳೇ ಹೆಸರಿಲ್ದಾಗ್ದಂಗೆ ಇವತ್ತು ಕೇವಲ ಇಬ್ಬರೇ ಇಬ್ಬರು ಹಿಡಿತದಲ್ಲಿ ರಾಕ್ಲೈನ್ ವೆಂಕಟೇಶ್ ಮತ್ತೆ ದೊಡ್ಡಣ್ಣ ಅವ್ರ ಹಿಡಿತದಲ್ಲಿ ಮಾತ್ರ ಇದೆ ಹೊರತು ಕಳೆದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳಿಂದ ಆ ಕನ್ನಡ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಇಲ್ಲಿಯವರೆಗೂ ಚುನಾವಣೆ ನಡೆದಿಲ್ಲ. ಪ್ರತಿ ವರ್ಷಕ್ಕೆ ಕಡ್ಡಾಯವಾಗಿ ಪ್ರತಿ ಕಡ್ಡಾಯ ಒಂದು ಸಾರಿ ಆದ್ರೆ ಜನರಲ್ ಬಾಡಿ ಮೀಟಿಂಗ್ ಅಂದ್ರೆ ಸಾಮಾನ್ಯ ಸದಸ್ಯರ ಸಭೆ ನಡೀತಾ ಇತ್ತು, ಒಂದೇ ಒಂದು ಸಭೆ ನಡೆದಿಲ್ಲ.
ಹೌದು, ಸರ್ವಸಾಮಾನ್ಯರ ಸದಸ್ಯರು ನಡೀತಾ ಇಲ್ಲ,
ಆಮೇಲೆ ಪ್ರತಿ ವರ್ಷ ಆಡಿಟ್ ರಿಪೋರ್ಟ್ ಏನು ಕೊಡಬೇಕಾಗಿತ್ತು, ಇಲ್ಲಿವರೆಗೆ ಕಳೆದ ಇಪ್ಪತ್ತೊಂದು ವರ್ಷದಿಂದ ಕೊಟ್ಟಿಲ್ಲ. ಅದ್ರ ವಿರುದ್ಧ ನಾನು ಧ್ವನಿ ಎತ್ತಿದ್ದೀನಿ, ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ಗೆ ಅದ್ರ ಬಗ್ಗೆ ಪತ್ರ ಬರ್ದಿದ್ದೀನಿ, ಅವರು ಕೂಡ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಏನೇ ಅದ್ರ ಮೇಲೆ ಆ ಈಗ ಕನ್ನಡ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಇದ್ದಂತ ಕಲಾವಿದರ ಪೈಕಿ ಈಗ ಸುಮಾರು ಮುನ್ನೂರು ಮುನ್ನೂರ ಐವತ್ತು ಮಂದಿ ನಮ್ಮ ಜೊತೆಗಿಲ್ಲ. ಅದನ್ನ ತೆಗೆದು ಹೊಸದಾಗಿ ಈಗ ಕಳೆದ ಒಂದು ಒಂದೂವರೆ ದಶಕಗಳಿಂದ ಈಚೆಗೆ ಚಿತ್ರರಂಗ ಹೊಸದಾಗಿ ಪರಿಚಯ ಆದಂತಹ ನಟ ನಟಿಯರು, ಪೋಷಕ ನಟಿಯರು, ಪೋಷಕ ನಟರು, ಇವರನ್ನ ಆ ಒಂದು ಎನ್ರೋಲ್ಮೆಂಟ್ ಮಾಡಿಸುವಂತ ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ತಮ್ಮ ಕೈಯಲ್ಲಿ ಬಿಟ್ಟೋಗ್ಬಿಡತ್ತಲ್ಲ ಅನ್ನೋ ಒಂದು ಇದು ದೊಡ್ಡಣ್ಣ ಅವರು, ನಾನು ಇರೋದು ನೇರವಾಗಿ ಹೇಳ್ತೀನಿ, ದೊಡ್ಡ ತಮ್ಮ ಆ ಕೈ ತಪ್ಪೋಗ್ಬಿಡತ್ತಲ್ಲ ಇದು ಅನ್ನೋ ಒಂದು ಹಿಡಿತದಿಂದ ತಪ್ಪೋಗತ್ತಲ್ಲ ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಕನ್ನಡ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಕಳೆದ ಎರಡು ದಶಕಗಳಿಂದ ಚುನಾವಣೆ ನಡೆದಿಲ್ಲ ಅಂತಂದ್ರೆ ಅದಕ್ಕಿಂತಲೂ ದೊಡ್ಡ ದುರಂತ ಇಲ್ಲ.
ಆ ಅಧಿಕಾರ ಹೋಗ್ಬಿಡುತ್ತೆ ಅನ್ನೋದು.
ಆದ್ರೆ ಯಾವ ಕಲಾವಿದರು ಇವತ್ತಿದ್ದಾರೆ, ಅದು ಶಿವರಾಜ್ ಕುಮಾರ್ ಇರ್ಬೋದು, ಸುದೀಪ್ ಇರ್ಬೋದು, darshan ಇರ್ಬೋದು, ಅಥವಾ ಬೇರೆ ಬೇರೆ ಯಾರ್ಯಾರಿದ್ದಾರೆ, ಅಥವಾ ಹಿರಿಯ ನಟರು ರವಿಚಂದ್ರನ್ ಅವರು ಇರ್ಬೋದು, ಈ ತರದವರು ಅದ್ರ ವಿರುದ್ಧ ಧ್ವನಿ ಎತ್ತಬೇಕು. ಜಗ್ಗೇಶ್ ಅವರು ಅದ್ರ ವಿರುದ್ಧ ಧ್ವನಿ ಎತ್ತಬೇಕು. ದುರಂತ ಅಂದ್ರೆ ಅವ್ರು ಯಾರು ಎತ್ತಲ್ಲ, ಎತ್ ಅವ್ರು ಎತ್ತುತ್ತಾ ಇಲ್ಲ. ಈ ತರ ಅವ್ರು ಮಾಡ್ಬೇಕಾಗಿರೋಂಥದ್ದು ಮೊದಲು ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಚುನಾವಣೆ ನಡೀಬೇಕು ಅನ್ನೋ ದೊಡ್ಡ ಮಟ್ಟದ ಧ್ವನಿಯನ್ನು ಇವರೆಲ್ಲ ಎತ್ತಬೇಕು, ತೆಗೆಯೋದಿಲ್ಲ. ಯಾತಕ್ಕೆ ಅಂತಂದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ. ನೀವು ಹೋಗಿ ನೋಡಿ ಒಂದ್ಸರಿ ಹೇಗಿದೆ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಏನ್ ನಡೀತಾ ಇದೆ, ಯಾವ ತರ ಅಂತ ಹೇಳಿ ನೀವು ನೋಡಿ ಗೊತ್ತಾಗತ್ತೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಸಭಾಭವನಗಳನ್ನ ಯಾರಿಗಾರು ಬಾಡಿಗೆ ಕೊಡ್ಬೇಕಾದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥ ತಾರತಮ್ಯ ನೀತಿಗಳೇನಿದೆ ಅದನ್ನ ಯಾವ್ದೋ ಒಂದು ಹೆಣ್ಮಗಳನ್ನ ಕೂರಿಸ್ಬಿಟ್ಟು ಅಲ್ಲಿ ಅದರ ನಡೀತಾ ಇರ್ತದ್ದು ಆ ಹೆಣ್ಮಗಳು ಮತ್ತೆ ಅವ್ರ ಮಗನ ಕೈಯಲ್ಲಿ ಆ ಒಂದು ಚಲನಚಿತ್ರ ಕಲಾವಿದರು Dr. Rajkumar ಸಭಾಭವನ ಇರ್ಬೋದು, Ambareesh ಭವನ ಇರ್ಬೋದು, ಅದೆಲ್ಲ ಅವ್ರ ಕೈಯಲ್ಲಿ ಹೋಗಿ ಕೂತ್ಕೊಂಡಿದೆ. ಹಾಗಾಗಿ ಅವರು ಕೂಡ ಅಲ್ಲಿ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದ್ರ ವಿರುದ್ಧ ಮೊದಲು ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ಕನ್ನಡ ನಾಡಿನ ಜನರಿಂದ, ಪ್ರತಿಯೊಬ್ಬ ಸಿನಿಮಾ ಪ್ರೇಮಿಗಳಿಂದ, ಅವರ ಜೇಬಿನ ಅವರ ಕಷ್ಟ ಸಂಪಾದನೆಯಿಂದ ಏನು ಇವತ್ತೇನು ಬದುಕಿ ಬಾಳ್ತಾ ಇದ್ದಾರೆ ಈ ಕಲಾವಿದರು, ಆ ಕಲಾವಿದರು ಮಾಡ್ಬೇಕಾಗಿರ್ತಕ್ಕಂಥದ್ದು ಮೊದಲನೇ ಕರ್ತವ್ಯ ಅವರ ತಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಇದ್ದಂತ ಏನು ಇವತ್ತು ಇಡೀ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಅಂತ ಏನು ಕರಿತೀವಿ, ಇಡೀ ಭಾರತೀಯ ಚಿತ್ರರಂಗದ ಬೇರೆ ಯಾವುದೇ ಭಾಷೆಗೂ ಇಲ್ಲದೆ ಇರತಕ್ಕಂಥ ಹಿರಿಮೆ ಕನ್ನಡ ಭಾಷಾ ಚಿತ್ರರಂಗಕ್ಕೆ ಅವರಿಂದ ಬಂತು. ಅದನ್ನ ಸ್ವಲ್ಪ ಆದ್ರೂ ಉಳಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಅವರ ಅನಿವಾರ್ಯ ಪರಿಸ್ಥಿತಿ ಅವರಿಗಿದೆ. ಆದ್ರೆ ಅವರ ಇಚ್ಛಾಶಕ್ತಿ ಬೇಕು. ಅವ್ರು ಮಾಡ್ಬೇಕಾಗಿರ್ತಕ್ಕಂಥ ನಾನು ಈಗಾಗಲೇ ಹೇಳ್ದಂಗೆ ಶಿವರಾಜ್ ಕುಮಾರ್, ರವಿಚಂದ್ರನ್, ಜಗ್ಗೇಶು, ಸುದೀಪು, darshan, ಗಣೇಶು, ಈ ತರದವ್ರು ಯಾರಿದ್ದಾರೆ, ಧ್ರುವ ಸರ್ಜಾ ಈ ತರದವರು, ಇವರೆಲ್ಲ, ಆಮೇಲೆ Yash, ಇವರೆಲ್ಲ ಇವ್ರದೆಲ್ಲ ಮೊದಲನೇ ಕರ್ತವ್ಯ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಚುನಾವಣೆ ನಡಿಬೇಕು. ಅದರ ಅದ್ರ ಪರವಾಗಿ ಅವ್ರು ಧ್ವನಿ ಎತ್ತಬೇಕು. ಇಲ್ಲಿ ಹೋಗ್ ಇವಾಗ ನಡೀತಾ ಇರತಕ್ಕಂತ ಏನು ಆ ಒಂದು ಆ ಕಾನೂನು ವಿರುದ್ಧವಾದಂತ ಚಟುವಟಿಕೆಗಳೇನಿದೆ ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದು ಮಾಡಬೇಕು. ಅದ್ರ ಜೊತೆಗೆ Piracy ವಿರುದ್ಧ ಹೋರಾಟ ಮಾಡಿದಾಗ ಮಾತ್ರ, ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ಇದಕ್ಕೆ ಸ್ವಲ್ಪನಾದ್ರೂ ಫಲಶ್ರುತಿ ಕಾಣುತ್ತೆ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟ.
ನಮ್ಮ Kannada industry, Kannada cinema industry ಈ ಗುಂಪುಗಾರಿಕೆಯಿಂದನೇ ಈ ತರ ಹಾಳಾಗ್ತಾ ಇದೆಯಾ ಎರಡ್ ಸಾವಿರದ ಆರರಿಂದ ನಿಮ್ ಪ್ರಕಾರ?
ನೀವು ನೋಡಿ, ಒಂದು ನೀವು ಅದು ಸಹಜವಾಗಿ ಎಲ್ಲರಿಗೂ ಕಾಣಿಸುವಂಥದ್ದು. ಆ ಡಾಕ್ಟರ್ ರಾಜ್ಕುಮಾರ್ ಅವ್ರ ನಂತರ ಯಾರು ಅಂತ ಬಂತು, ಅದು Ambareesh ಅವರು ಇದ್ರು, ಅದು ನಿರ್ವಿವಾದವಾಗಿ ಇದಾಯ್ತು. ಅವರು ಇಲ್ದಂಗಾದ್ರು. ಅವ್ರು ಇಲ್ದಂಗಾದ್ಮೇಲೆ ಯಾರು ಅಂತ ಹೇಳಿ ಒಬ್ರು ಕೂಡ ಅವರು ಅದರ ನೇತೃತ್ವ ವಹಿಸುವಂತದಕ್ಕೆ ಒಂದು ಈ ಈ ಹಿಂದೆ ಎರಡ್ ಸಾವಿರದ ಆರಕ್ಕೆ ಮುಂಚೆ ನೀವು ನೋಡಿದಾಗ ಕನ್ನಡ ನಾಡು ನೆಲ ಜಲ ಭಾಷೆಗೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದಕ್ಕೆ ಒಂದೇ ಒಂದು ಧ್ವನಿ ಬಂದು ನಿಂತ್ಕೊಂಡ್ರೆ ಆ ಪರಿಹಾರ ತಕ್ಷಣ ಅದಕ್ಕೆ ಸರಿ ಹೋಗೋದು.
ಹೌದು, ಆಟೋಮೆಟಿಕ್ ಆಗಿ ಎಲ್ಲ ಬರ್ತಾ ಇದ್ರು.
ಆದ್ರೆ ಇವತ್ತು ಅಂತ ಹೋರಾಟಗಳು ಯಾವುದೇ ಇರ್ಬೋದು, ಒಂದು ಆ, ಮೇಕೆದಾಟು ಅಂತ ಹೇಳ್ತಾರೆ, ಅಥವಾ ಮಹದಾಯಿ ಆ, ಹೋರಾಟ ಇರ್ಬೋದು, ಅಥವಾ ನಮ್ಮ ಭಾಷೆಗಳಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಬೇರೆ ನಮ್ಮ ಭಾಷೆಗಿಂತ ಇನ್ನೊಂದು ಭಾಷೆ ತಾವು ಶ್ರೇಷ್ಠ ಅಂತ ಏನೋ ಇದಾಯ್ತು. ಆ ಸಂದರ್ಭದಲ್ಲಿ ತಮಿಳಿಗಿಂತಲೂ ಕನ್ನಡ ಅತ್ಯಂತ ಪ್ರಾಚೀನವಾದಂಥದ್ದು. ಅಧಿಕೃತ ದಾಖಲೆಗಳ ಪ್ರಕಾರ ಕನ್ನಡ ಭಾಷೆಗೆ ಎರಡ್ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಕ್ರಿಸ್ತಪೂರ್ವ ಮುನ್ನೂರಲ್ಲಿ ನಡೆದಂತ ಅನಯ ಅನ್ನೋ ಒಂದು ನಾಟಕದಲ್ಲಿ, ಗ್ರೀಕ್ ಭಾಷೆ ನಾಟಕದಲ್ಲಿ ನೂರ ಹದಿಮೂರು ಕನ್ನಡ ಭಾಷೆ ಪದಗಳನ್ನ ಉಪಯೋಗಿಸಿದ್ದಾರೆ ಅಂತಂದ್ರೆ ವಿಶ್ವದ ಅತ್ಯಂತ ಮೂರು ಪ್ರಾಚೀನ ಭಾಷೆಗಳಲ್ಲಿ ಎರಡನೇ ಅತ್ಯಂತ ಪ್ರಾಚೀನ ಭಾಷೆ ಕನ್ನಡ ಅನ್ನೋದು ರುಜುವಾತಾಯಿತು.
ಕನ್ನಡ.
ಆದ್ರೆ ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ತಮಿಳು ಭಾಷೆ, ಆ ತಮಿಳು ಭಾಷೆ ತಮ್ಮ ತ- ದೇಶದಲ್ಲಿ ಅತ್ಯಂತ ಪ್ರಾಚೀನ ಭಾಷೆ ಅಂತ ಅವ್ರು ಹೇಳ್ಕೊಂಡಾಗ ಅದಕ್ಕೆ ಪೂರಕವಾಗಿ ನಮ್ಮ ದಾಖಲೆಗಳನ್ನ ಇಟ್ಕೊಂಡು ಮಾತಾಡುವಂತ ಒಬ್ಬನೇ ಒಬ್ಬ ನಟ, ಈ ಕನ್ನಡಿಗರಿಂದ ಬೆಳೆದಿರ್ತಕ್ಕಂಥ ನಟ ನಟಿಯರು ಅದಕ್ಕೆ ತಯಾರಾಗಿಲ್ಲ ಅಂತಂತಂದ್ರೆ, ಯಾಕಂದ್ರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳು, ನಾವಿಲ್ಲಿ ಏನಾದ್ರು ಬೇರೆ ಭಾಷೆ ವಿರುದ್ಧ ಮಾತಾಡಿದ್ರೆ
ಈ ಸಮಸ್ಯೆ ಸ್ಟಾರ್ಟ್ ಆಗಿರೋದೇ ಇಲ್ಲಿಂದ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಯಾವಾಗ ಈ ಕನ್ನಡದಲ್ಲಿ ಮುಂಚೆನು ಮಾಡ್ತಾ ಇದ್ರು, ಅವಾಗ ಈ ತರ ಒಂದು ಮನೋಭಾವನೆ ಇರ್ಲಿಲ್ಲ. ಅವಾಗ ಆಕ್ಟ್ ಚೆನ್ನಾಗಿ ಮಾಡಿದ್ರೆ ಯಾವುದೇ ಆಕ್ಟ್ ಆಗ್ಲಿ ಯಾವುದೇ ಭಾಷೆಗೆ ಹೋಗ್ಲಿ ಮಾಡ್ತಾ ಇದ್ರು. ಇಲ್ಲಿ ಕನ್ನಡದಲ್ಲಿ ಸುಮಾರು ಜನ ಹೋಗಿರ್ಬೋದು ಬಹುಶಃ ಕನ್ನಡದಿಂದ ಬೇರೆ ಭಾಷೆಗಳಿಗೂ. ಅವ್ರು ಯಾರು ಈ ತರದ್ದು ನನಗೆ ಯಾಕೆ ಬೇಕು ಅನ್ನೋ ಮನಸ್ಥಿತಿಲಿ ಇರ್ಲಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ನೀವು ಮುಂಚೆಯಿಂದನೂ ಕನ್ನಡ ಇಂಡಸ್ಟ್ರಿ ನೋಡಿದ್ರೆ ಹೋರಾಟಗಳನ್ನ ಮಾಡಿದೀರಾ. ಈಗ N R Ramesh ಅವರು ಒಂದು ಹೋರಾಟ ಮಾಡ್ತಾರೆ ಅಂತ ಅಂದ್ರೆ ಅದಕ್ಕೊಂದು ಇಶ್ಯೂ ಇರುತ್ತೆ, ಆ ಇಶ್ಯೂ ಮೇಲೆ ಹೋರಾಟ ಮಾಡ್ತಿದ್ರು.
ಕರೆಕ್ಟ್,
ಯಾವುದೇ ಒಂದು ನೆಲ ಜಲ ಆಗ್ಲಿ, ಕನ್ನಡದ ಪರವಾಗಲಿ, ಕನ್ನಡ ಸಿನಿಮಾದ ಪರವಾಗಲಿ, ಆ ಥರ ಒಡನಾಟ ಇಟ್ಕೊಂಡಿದ್ರಿ ನೀವು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ತಾವು ಅವಾಗ್ಲೂ ನೋಡಿದ್ರಿ, ಇವಾಗಿನ ಪೀಳಿಗೆಗಳಲ್ಲಿ ಬಂದವರು ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ನಾಲ್ಕರಿಂದ ಬಂದವರು ಹೀರೋಗಳಿಗೆಲ್ಲ ಅದೊಂದು ಮೈಂಡ್ ಸೆಟ್ ಅಲ್ಲಿ ಕುಂತ್ಕೊಂಡ್ಬಿಟ್ಟಿದೆಯಾ ಸರ್?
ಅದ ನಿಜ, ನೂರಕ್ಕೆ ನೂರು.
ಹಾಗಾದ್ರೆ
ಈಗ ಯಾಕಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಂತಾನೆ ಇವಾಗ ಆ ಕಾಲ ಇರೋದ್ರಿಂದ ತಾವು ನಟಿಸಿದಂತ ಚಿತ್ರ ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಭೋಜ್ಪುರಿ ಎಲ್ಲ ಭಾಷೆಗಳಲ್ಲಿ ಬಿಡುಗಡೆ ಆಗ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ನಾನು ಕನ್ನಡ ಪರವಾಗಿ ಮಾತಾಡಿದ್ರೆ, ಧ್ವನಿ ಎತ್ತಿದ್ರೆ ಆ ಭಾಷಾ ಚಿತ್ರರಂಗದಲ್ಲಿ ಆ ಅಲ್ಲಿನ ಚಿತ್ರಮಂದಿರಗಳು ನಮ್ಮ ಚಿತ್ರ ಬಿಡುಗಡೆ ತೊಂದರೆ ಆಗ್ಬೋದು, ಮತ್ತೆ ಅಲ್ಲಿನ ಪ್ರೇಕ್ಷಕರು ಅದ್ರ ವಿರುದ್ಧ ಇದ್ ಮಾಡ್ಬೋದು ಅನ್ನೋ ಒಂದೇ ಒಂದು ಈ ತರ ಭಯ ಇಟ್ಕೊಂಡು ಇವ್ರು ಮಾಡ್ತಾರೆ. ಆದ್ರೆ ಇವ್ರಿಗೆಲ್ಲ ಬುದ್ಧಿ ಕಲಿಬೇಕಾಗಿರುವಂತದ್ದು ಭಾರತ ಚಿತ್ರರಂಗದ ಮೊಟ್ಟ ಮೊದಲ ಪ್ರಪ್ರಥಮ ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ಅದು ಮಹಿಷಾಸುರ ಮರ್ದಿನಿ ಸಿನಿಮಾ. ಏಳು ಭಾಷೆಗಳಲ್ಲಿ ಬಿಡುಗಡೆ ಆಯಿತು. ಬಂಗಾಲಿ ಭಾಷೆಗಳಲ್ಲಿ ಇಲ್ಲಿ ತನಕ ಹದಿನೇಳು ಸಾರಿ ಬಿಡುಗಡೆ ಆಗಿದೆ. ಹನ್ನೊಂದು ಸಾರಿ ಶತದಿನೋತ್ಸವವನ್ನು ಮೂರು ಮೂರು ಸಲ ರಜತ ಮಹೋತ್ಸವವನ್ನು ಆಚರಿಸಿರ್ತಕ್ಕಂಥದ್ದು. ಅವ್ರಿಗೆ ಯಾಕೆ ಅವ್ರದ್ದು ಮಯೂರ ಸಿನಿಮಾ ತಮಿಳು ಸಿನಿಮಾದ ತಮಿಳು ಭಾಷೆಯಲ್ಲೂ ಓಡ್ತು, ತೆಲುಗು ಭಾಷೆಯಲ್ಲೂ ಓಡ್ತು. ಅವ್ರದ್ದು ಬಹಳಷ್ಟು ಸಿನಿಮಾಗಳು ಬೇರೆ ಬೇರೆ ತೆಲುಗು, ತಮಿಳು, ಹಿಂದಿ ಭಾಷೆಗಳಿಗೆ ಡಬ್ ಆಗಿರ್ತಕ್ಕಂಥದ್ದು. ಬಬ್ರುವಾನ ನಾಲ್ಕು ಸಿನಿಮಾ ನಾಲ್ಕು ಭಾಷೆಗಳಿಗೆ ಡಬ್ ಆಗಿರ್ತಕ್ಕಂಥದ್ದು. ಅವರು ಯಾಕೆ ಕನ್ನಡ ಪರ ಧ್ವನಿ ಎತ್ತಾ ಇದ್ರು? ಕನ್ನಡ ಭಾಷೆಗೆ ಏನೇ ಒಂದು ಸಣ್ಣ ಅಪಾಯ ಅಥವಾ ಸಮಸ್ಯೆ ಎದುರಾದಾಗಲೂ ನೇರವಾಗಿ ಬಂದು ನಿಂತ್ಕೊಳ್ಳೋರು.
ಅವರು ಮೋಸ್ಟ್ಲಿ ಯಾವುದೇ ಬೇರೆ ಭಾಷೆ ಸಿನಿಮಾನೇ ಮಾಡ್ಲಿಲ್ಲ ಅಲ್ಲ ರಾಜ್ಕುಮಾರ್ ಸರ್?
ಇಲ್ಲ, ಮಾಡಿಲ್ಲ ಅಂತಂದ್ರೆ ಬೇಡರ ಕಣ್ಣಪ್ಪ ಸಿನಿಮಾ ಮಾತ್ರ ಅದು ಕಾಳಹಸ್ತಿ ಮಹಾತ್ಮೆ ಅಂತ ಅಂದ್ಬಿಟ್ಟು ತೆಲುಗು ಭಾಷೆಗೆ ಅದನ್ನ ಡಬ್ ಮಾಡಿದ್ರು ಡಬ್ ಮಾಡಿದ್ರು.
ಹ್ಮ್ ಡಬ್ ಮಾಡಿದ್ರು ಅಷ್ಟೇ.
ಆದ್ರೆ ಒಟ್ಟು ಅಣ್ಣ ಅವ್ರದ್ದು ಇಲ್ಲಿ ತನಕ ಅವರು ನಡೆಸಿದಂತ ಇನ್ನೂರ ಆರು ಸಿನಿಮಾಗಳ ಪೈಕಿ ಎಪ್ಪತ್ತೊಂದು ಸಿನಿಮಾಗಳು ಬೇರೆ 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 ಭಾಷೆಗಳಲ್ಲಿ ಅಲ್ಲ ರೀಮೇಕ್ ಆಗಿದೆ, ರೀಮೇಕ್ ಆಗಿದೆ.
ಹ್ಮ್ ಡಬ್ಬಿಂಗ್ ಆಗಿದೆ ಅಷ್ಟೇ ಹೊರತು ರೀಮೇಕ್ ಆಗಿದೆ.
ಅವರ ಮೂವತ್ತ ಮೂರು ಸಿನಿಮಾಗಳು, ಮೂವತ್ನಾಲ್ಕು ಸಿನಿಮಾಗಳು ಡಬ್ಬಿಂಗ್ ಆಗಿರುವಂತದ್ದು. ಅದು ನಾನು ಈಗಾಗಲೇ ಹೇಳಿದ ಮಹಿಷಾಸುರ ಮರ್ದಿನಿ, ಬಬ್ರುವಾಹನ, ಭಕ್ತ ಪ್ರಹ್ಲಾದ ಈ ತರದ್ದು, ಆ ಇದು ಆ ಮಯೂರ ಈ ತರ ಸಿನಿಮಾಗಳು, ಆಮೇಲೆ ಇದು ದಶಾವತಾರ, ಆಮೇಲೆ ಭೂಕೈಲಾಸ. ಭೂಕೈಲಾಸ ತೆಲುಗುನಲ್ಲಿ ಅದು ರಿಲೀಸ್ ಆದ್ರೂ ಕೂಡ ಕನ್ನಡ ಸಿನಿಮಾ ಇನ್ನೊಂದ್ಸರಿ ಡಬ್ ಮಾಡಿದ್ರು. ಸತ್ಯ ಹರಿಶ್ಚಂದ್ರ, ಎ ನಾಗೇಶ್ವರ ಅವರು ಮತ್ತೆ ಶಿವಾಜಿ ಗಣೇಶ್ ಅವರು ಆ ಸಿನಿಮಾ ನಮ್ ಕೈಲಿ ಮಾಡಕ್ಕಾಗಲ್ಲ, ಅವ್ರ ಮಟ್ಟಕ್ಕೆ ನಾವು ಅಭಿನಯ ಮಾಡಕ್ಕಾಗಲ್ಲ ಅಂತಾನೆ ಅದನ್ನ ತಿರಸ್ಕಾರ ಮಾಡಿದ್ರು. ಇದೇ ಕನ್ನಡ ಸತ್ಯ ಹರಿಶ್ಚಂದ್ರನ ತೆಲುಗು ಮತ್ತೆ ತಮಿಳಿನಲ್ಲಿ ಎರಡು ಮೂರು ಬಾರಿ ಅದನ್ನ ಡಬ್ ಮಾಡಿ ರಿಲೀಸ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಅವರ ಅವ್ರಿಗಿದ್ದಂತ ಇಚ್ಛಾಶಕ್ತಿ ಇವ್ರಿಗೆ ಯಾಕಿಲ್ಲ, ಅವ್ರಿಗೆ ಯಾಕೆ ಆ ಅವ್ರಿಗೆ ಅವ್ರಿಗೆ ಆ ತರ ಅವ್ರ ಭಯ ಇಲ್ದಿರ ಮಾಡೋರಲ್ಲ, ಯಾತಕ್ಕೆ ಇವ್ರು ಅವ್ರನ್ನ ಅನುಸರಿಸ್ತಾ ಇಲ್ಲ, ಅವ್ರ ನಡೆದಂತ ಹಾದಿಲಿ ಇವ್ರು ಯಾಕೆ ನಡೀತಾ ಇಲ್ಲ ಅಂತಂದ್ರೆ, ನಾನು ಈಗಾಗಲೇ ಹೇಳಿದಾಗೆ ಒಂದ್ ರೀತಿ ಆ ಅವರ ಮನಸ್ಥಿತಿನೇ ಈಗಿರ್ತಕ್ಕಂಥ ನಟರ ಪ್ರಮುಖ ನಾಯಕ ನಟರು ಏನಿದ್ದಾರೆ ಕನ್ನಡ ಚಿತ್ರ, ಅವರ ಮನಸ್ಥಿತಿನೇ ಸರಿ ಇಲ್ಲ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಈ ಗುಂಪುಗಾರಿಕೆ ಹೋದ್ರೆ, ಈ ವೈ ಈಗ ಅಂದ್ರೆ ಗುಂಪುಗಾರಿಕೆ ಬಿಟ್ಟು ಎಲ್ಲ ಒಟ್ಟಾದ್ರೆ ಈ Piracy ಆಗ್ಲಿ ಬೇರೆ ಏನೇ ಬರ್ಲಿ ಕನ್ನಡ ಇಂಡಸ್ಟ್ರಿಗೆ, ಈ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಿದ್ವಿಲ್ಲ, ಅದಕ್ಕೋಸ್ಕರ ಏನೇ ಸಮಸ್ಯೆ ಬಂದ್ರು ಇವ್ರಿವ್ರೇ ಸಾಲ್ವ್ ಮಾಡ್ಕೋಬೋದಲ್ಲ, ಎಲ್ಲ ಒಗ್ಗಟ್ಟಾದ್ರೆ.
ಹೌದು, ಇಲ್ಲ ನೋ ನೀವ್ ಹೇಳ್ತಾರೋ ಸತ್ಯ, ಆದ್ರೆ ಒಗ್ಗಟ್ಟಾಗ್ತಾರ ಅಂತ ನೀವು ನೋಡಿದಾಗ ಅದರ ಅವಕಾಶಗಳು ಶೇಕಡ ತೊಂಬತ್ತರಷ್ಟು ಇಲ್ಲ ಅಂತಾನೆ. ಯಾಕಂದ್ರೆ ಈಗ ಈಗಾಗ್ಲೇ ಪ್ರಮುಖವಾಗಿ ಒಂದು ಐದಾರು ಮಂದಿ ಏನು ಪ್ರಮುಖ ನಾಯಕ ನಟರಿದ್ದಾರೆ, ಮೊದಲನೇ ಆರು ಸ್ಥಾನದಲ್ಲಿದ್ದಾರೆ. ಅವರ ಮನಸ್ಥಿತಿ ಇವತ್ತು ವಿಭಿನ್ನವಾಗಿರ್ತಕ್ಕಂಥದ್ದು, ಒಡೆದೋಗಿರ್ತಕ್ಕಂಥದ್ದು. ಹಾಗಾಗಿ ಒಡೆದೋಗಿರೋ ಕನ್ನಡಿಗಳನ್ನ ಸರಿ ಮಾಡ್ಲಿಕ್ಕಾಗಲ್ಲ. ಆದ್ರೆ ಈಗಿರ್ತಕ್ಕಂಥ ಯುವ ನಟರೇನಿದ್ದಾರೆ ಆ ನಟರ ಕೈಲಿ ಸಾಧ್ಯ ಇದೆ. ಹೊಸದಾಗಿ ಈಗ ಒಂದು ಆರೇಳು ವರ್ಷಗಳಿಂದ ಬಂದು ಈಚೆ ಬಂದಿರ್ತಕ್ಕಂಥ ಅವ್ರ ಕೈಲಿ ಸಾಧ್ಯ ಇದೆ.
ನಿಜ,
ಆದ್ರೆ ಅಂತ ಇಚ್ಛಾಶಕ್ತಿ ಇದೆ ನೋಡಿ. ಉದಾಹರಣೆಗೆ ಹೇಳ್ಬಿಡ್ತೀನಿ, ಆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ನಾಯಕ ನಟರು ಯಾವ ಯಾವ್ದಕ್ಕೆ ಕಡಿಮೆ ಇದ್ದಾರೆ? ನೂರಾರು ಕೋಟಿ ರೂಪಾಯಿಗಳಷ್ಟು ಬೆಲೆ ಬಾಳ್ತಾರೆ.
ಎಲ್ಲ ಇದೆ.
ಒಂದು ಕಪಾಲಿ ಚಿತ್ರಮಂದಿರ ಇಡೀ ಏಷ್ಯಾದ ಅತ್ಯಂತ ದೊಡ್ಡ ಚಿತ್ರಮಂದಿರ, ಸಾವಿರದ ಮುನ್ನೂರ ನಲವತ್ತು ಜನ ಒಂದೇ ಸಾರಿ ಸಿನಿಮಾ ನೋಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ ಆ ಅವಕಾಶ ಇದ್ದಂತ ಮಣ್ಣಿನ ಮಗ ಸಿನಿಮಾ ಬೇರೆಯವರೆಲ್ಲ ಬೇಡ ಕಪಾಲಿ ಚಿತ್ರಮಂದಿರದಲ್ಲಿ ಅಂತಾರೆ. ಗೀತಪ್ರಿಯ ಅವರು ಅಲ್ಲೇ ಮಾಡೋಣ ಅಂತ ಹೇಳ್ತಾರೆ, ಅಲ್ಲೇ ಆಗತ್ತೆ. ಅದು ಒಂದಲ್ಲ ಎರಡಲ್ಲ, ಇಪ್ಪತ್ತ್ ಮೂರು ವಾರ ಓಡತ್ತಲ್ಲಿ ಆ ಸಾವಿರದ ನಾನೂರು ಜನ ಇರ್ತಕ್ಕಂಥ ಅದೇ ಪ್ರಾರಂಭದ ಚಿತ್ರ ಕಪಾಲಿ ಚಿತ್ರಮಂದಿರ. ಇನ್ನ ಅಣ್ಣ ಅವರ ಭಕ್ತ ಪ್ರಹ್ಲಾದ ಸಿನಿಮಾ ನಡೆಯುವಂತ ಸಂದರ್ಭದಲ್ಲಿ ಸಿಗಿವೆಂ ಕ್ಷಣದಲ್ಲಿ ನಿನ್ನನ್ನು ಆ ಹಾಡು ಪ್ರಾರಂಭ ಆದಾಗ ಆ ಥಿಯೇಟರ್ ಬಿದ್ದೋಗಿದ್ದು, ಗಂಗಾರಾಮ್ ಕಟ್ಟಡ ಬಿದ್ದೋಗಿದ್ದು, ಅದರಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಮಂದಿ ಸತ್ತೋಗಿದ್ದು.
ಹೌದು
ನನ್ನ ಸ್ನೇಹಿತ ಕೂಡ ಹದ್ನಾಲ್ಕು ದಿನ ಕಟ್ಟಡದ ಆ ಇದರಲ್ಲಿದ್ದ ಅವನು. ಆಮೇಲೆ ಅವನ ಮೂತ್ರವನ್ನ ಅವನೇ ಕುಡ್ಕೊಂಡು ಬದುಕಿದ್ದ. ಇವತ್ತು ನಮ್ ಜೊತೆಗಿದ್ದಾನೆ, ಅವನು ನಮ್ ಜೊತೆಗಿದ್ದಾನೆ. ಅಂತಹ ಒಂದು ಕಪಾಲಿ ಚಿತ್ರಮಂದಿರ ನಮ್ಮ ಬೆಂಗಳೂರು ಮಹಾನಗರಕ್ಕೆ ದೊಡ್ಡ ಹೆಮ್ಮೆ ಆಗಿತ್ತು ಚಲನಚಿತ್ರ ಇದಕ್ಕೆ ಸಂಬಂಧಪಟ್ಟಂಗೆ, ಗಾಂಧಿನಗರಕ್ಕೆ ಸಂಬಂಧಪಟ್ಟಾಗೆ.
ಹೌದು,
ಅಂತದನ್ನ ಒಬ್ಬ ತೆಲುಗು ಚಿತ್ರನಟ ಆ ನಮ್ಮ ಮಹೇಶ್ ಬಾಬು ಅವರು, ಸೂಪರ್ ಸ್ಟಾರ್ ಕೃಷ್ಣ ಅವರ ಮಗ, ಅದನ್ನ ಗುತ್ತಿಗೆಗೆ ತಗೊಂಡು ಜಾಯಿಂಟ್ ವೆಂಚರ್ ಅಲ್ಲಿ ಅದನ್ನ ನಿರ್ಮಾಣ ಮಾಡಿ ಇವತ್ತು ಒಂಬತ್ತು ಸ್ಕ್ರೀನ್ಗಳಿರ್ತಕ್ಕಂಥ ನಿರ್ಮಾಣ ಒಂದು ಇಡೀ ಏಷ್ಯಾ ಚಿತ್ರ ಏಷ್ಯಾ ಏಷ್ಯಾ ಖಂಡದಲ್ಲಿ ಅಷ್ಟು ಅದ್ಭುತವಾದಂತ ಒಂದು ಮಲ್ಟಿಪ್ಲೆಕ್ಸ್ ಇಲ್ಲ.
ಇದು ಕಮರ್ಷಿಯಲ್.
ಅಂತ ಅದ್ಭುತವಾದಂತ ಮಲ್ಟಿಪ್ಲೆಕ್ಸ್ ಅನ್ನ ಅವ್ರು ಮಾಡ್ತಾರೆ ಅಂತಂದ್ರೆ ಇಲ್ಲಿನವ್ರಿಗೆ ಯಾಕಿಲ್ಲ? ಯಾಕಂದ್ರೆ ನಮ್ಗೆ ಯಾಕ್ ಬೇಕು ಅಷ್ಟೇ. ಹಾಗಾಗಿ ಇಲ್ಲಿ ನಾವು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಮನೋಭಾವ ಬೇಡ. ಅಟ್ಲೀಸ್ಟ್ ನಾವು ಏನ್ ಸಂಪಾದನೆ ಮಾಡಿದೀವಿ, ಜನರ ತೆರಿಗೆ ದುಡ್ಡು, ಕಷ್ಟಪಟ್ಟು ದುಡ್ಡು, ಅದರಲ್ಲಿ ಒಂದು ಹತ್ತು ಭಾಗನಾದ್ರೂ ಜನರಿಗೆ ಮನರಂಜನೆ ಕೊಡಕ್ಕೆ. ನೀವು ಸೇವೆ ಅಂತೂ ಮಾಡಲ್ಲ, ಸೇವೆ ಮಾಡ್ತಾ ಇಲ್ಲ ಯಾರು, ಯಾವೊಬ್ಬ ನಟನು ಇವತ್ತು ಸೇವೆ ಮಾಡ್ತಾ ಇಲ್ಲ. ರಾಜ್ಕುಮಾರ್ ಹೋಯ್ತು ಅದಷ್ಟೇನೆ, ಯಾರು ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಕನಿಷ್ಠ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಏನ್ ಸಂಪತ್ತೇನಿದೆ ಅದರಲ್ಲಿ ಒಂದು ಶೇಕಡ ಹತ್ತರಷ್ಟು ನಿಮ್ಮನ್ನ ನಿಮ್ಮನ್ನೇ ನಂಬಿರ್ತಕ್ಕಂಥ ಅಭಿಮಾನಿಗಳು ಅವ್ರನ್ನ ರಂಜಿಸ್ಲಿಕ್ಕೆ ಅಂತ ಹೇಳಿ ಈ ರೀತಿಯ ಕೆಲಸಗಳನ್ನ ನೀವು ಮಾಡ್ಬೋದು. ಆದ್ರೆ ಮಾಡ್ತಾರ ಅಂತ ನೋಡಿ, ನೀವು ಯಾರೊಬ್ರು ಅದ್ರ ಬಗ್ಗೆ ಆ ಧ್ವನಿ ಎತ್ತೋದಿಲ್ಲ, ಅದ್ರ ಬಗ್ಗೆ ಮಾಡ್ಬೇಕು ಅನ್ನೋ ಸಣ್ಣ ಪ್ರಯತ್ನ ಕೂಡ ಮಾಡೋದಿಲ್ಲ. ಅದು ನಿಜಕ್ಕೂ ಕನ್ನಡ ಚಿತ್ರರಂಗದ ದುರಂತ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Yes sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.